ಒಂದು ಏನೂ ಇಲ್ದಂಥ ಒಂದು ಹೆಣ್ಮಗಳು, ಜೀವನನೇ ಗೊತ್ತಿಲ್ಲದಂಥ ಹೆಣ್ಮಗಳಿಗೆ 1,000 ರೂಪಾಯಿ ಬಂದರೆ ಅವಳೇ ರಾಣಿ ಅವತ್ತು. ಖಂಡಿತ ಮಾಡಿದ್ದೀನಿ ಸರ್. ತೆಲುಗು ಮಾಡಿದ್ದೀನಿ, ತಮಿಳ್ ಮಾಡಿದ್ದೀನಿ, ನಯನತಾರ ಜೊತೆ ಕೆಲಸ ಮಾಡಿದ್ದೀನಿ, ಕಾಜಲ್ ಅಗರ್ವಾಲ್ ಜೊತೆ ಕೆಲಸ ಮಾಡಿದ್ದೀನಿ, ತಮನನ್ ಜೊತೆ ಕೆಲಸ ಮಾಡಿದ್ದೀನಿ ಸರ್.
ಓ ಗ್ರೇಟ್.
ಇದೊಂದು ನಾನು ಎಲ್ಲೂ ಹೇಳಲಿಲ್ಲ, ನೀವು ಕೇಳ್ತಾ ಇದ್ದೀರಾ. ಯಾಕೆ ಅಂದರೆ ಇಡೀ ನನ್ನ ಇಂಡಸ್ಟ್ರಿ, ನನ್ನ ಕುಟುಂಬ ನನಗಿವತ್ತು ಊಟ ಕೊಟ್ಟಿದೆ. ನಾನೇನಾದರೂ ಗುರುತಿಸ್ಕೊಂಡಿದ್ದೀನಿ ಅಂದರೆ ಅದು ಇಂಡಸ್ಟ್ರಿಯಿಂದ.
ಹಾಯ್, ಹಲೋ, ನಮಸ್ತೆ, welcome to Sandalwood Talkies. ಇವತ್ತು ನಾವು ಒಬ್ರು ವಿಶೇಷ ವ್ಯಕ್ತಿನ ಸಂದರ್ಶನ ಮಾಡೋಣ ಅಂತ ಬಂದಿದ್ದೀವಿ. ಇವರು ಸಿನಿಮಾದಲ್ಲಿ ತೊಡಗಿಸ್ಕೊಂಡವರು, ಜೊತೆ ಜೊತೆಲಿ ಇವರು ಅಮ್ಮನ ಮಡಿಲು ಎಂಬ ಆಶ್ರಮವೊಂದನ್ನು ನಡೆಸ್ತಾ ಇದ್ದಾರೆ. ಇವರು ಸಿನಿಮಾದಲ್ಲಿ ತಾಯಿ ಪಾರ್ಟ್ ಮಾಡಿದ್ದಾರೆ, ಬಟ್ ನಿಜ ಜೀವನದಲ್ಲೂ ತುಂಬಾ ಜನ ಅನಾಥರಿಗೆ ತಾಯಿಯಾಗಿದ್ದಾರೆ. ಇವರು 600ಕ್ಕೂ ಹೆಚ್ಚು ಮೂವೀಸ್ನ ಮಾಡಿದ್ದಾರೆ ಸಹ ಕಲಾವಿದೆಯಾಗಿ, 50ಕ್ಕೂ ಹೆಚ್ಚು ಸೀರಿಯಲ್ಸ್ಗಳು ಮಾಡಿದ್ದಾರೆ, ಒಂದು 50 ಆ್ಯಡ್ ಶೂಟ್ಗಳು ಮಾಡಿದ್ದಾರೆ. ಇವರು ಮೂಲ ಬಂದು ಮೈಸೂರವರು. ಇವರು ಗಂಡನ ಮನೆ ಚಿಕ್ಕಮಂಗ್ಳೂರು. ಇವ್ರ ಜೊತೆ ಇವ್ರ ಮಗ ಮತ್ತೆ ಸೊಸೆ ಇದ್ದಾರೆ, ರವಿ ಅಂತ ಅವ್ರ ಮಗನ ಹೆಸರು. ಇವ್ರ ಮಗ ಮತ್ತೆ ಇವರು ಸೇರ್ಕೊಂಡು ಈ ಟ್ರಸ್ಟ್ನ ನಡೆಸ್ತಾ ಇದ್ದಾರೆ. ಈ ವಿಶೇಷ ಏನಪ್ಪಾ ಅಂದ್ರೆ, ಇವ್ರು ಈ ಟ್ರಸ್ಟ್ನ ನಡೆಸೋದಕ್ಕೆ ನಮ್ಮ ಪ್ರೀತಿಯ ಅಪ್ಪು ಸರ್ ಪುನೀತ್ ರಾಜ್ಕುಮಾರ್ ಅವ್ರ ಇನ್ಸ್ಪಿರೇಷನ್ ಅಂತ ಕೇಳ್ಪಟ್ಟು ತುಂಬಾ ಖುಷಿ ಆಯ್ತು. ಬನ್ನಿ ಅವ್ರನ್ನ ಮಾತಾಡಿಸ್ತಾ ಹೋಗೋಣ, ಅವರ ಜೀವನದ ಆಗು ಹೋಗುಗಳನ್ನ ತಿಳ್ಕೊಳ್ಳೋಣ. ಮೇಡಮ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಶಶಿಕಲಾ, ನಿಮ್ಮ ಮನೆ ಮಗಳು.
ಮೇಡಮ್, ನಿಮ್ದು ಹುಟ್ಟು ಬೆಳೆದಿದ್ದೆಲ್ಲ ಯಾವ ಕಡೆ?
ಆ್ಯಕ್ಚುಲಿ ನನ್ನ ತಾಯಿ ಮನೆ ಮೈಸೂರು, ನಮ್ಮ ತಂದೆಯ ಮನೆ ಚಾಮರಾಜನಗರ. ಹುಟ್ಟಿ ಬೆಳೆದಿದ್ದೆಲ್ಲ ಮೈಸೂರೇ.
ಎಷ್ಟು ವರ್ಷ ಆಯ್ತು ಮೇಡಮ್ ಸಿನಿಮಾ ಇಂಡಸ್ಟ್ರಿ?
ಸಿನಿಮಾ ಇಂಡಸ್ಟ್ರಿಗೆ ಬಂದು 20 ವರ್ಷದ ಮೇಲೆ ಆಯಿತು ಸರ್. ಆಗಲೇ 20 ವರ್ಷ ಮೇಲೆ ಆಯಿತು.
20 ವರ್ಷ.
ಹಾಂ,
ಎಷ್ಟು ಸಿನಿಮಾ ಮಾಡಿದ್ದೀರಾ ಮೇಡಮ್ ನೀವು?
ಲೆಕ್ಕಕ್ಕೆ ಒಂದು 600 ಸಿನಿಮಾ ಅಂದ್ಕೊಂಡಿದ್ದೀನಿ, ಅದ್ರ ಮೇಲೆ ಜಾಸ್ತಿ ಆಗಿದೆಯೋ
ಲೆಕ್ಕ ಇರೋದಷ್ಟು, ಇಲ್ಲದೆ ಇರೋದು ಇನ್ನೂ ಜಾಸ್ತಿ.
ಇದೆ ಸರ್. ಅಂದರೆ ಒಳ್ಳೊಳ್ಳೆ ಸಿನಿಮಾಗಳು ಮಾಡಿದೆ, ತುಂಬ ಬ್ಯುಸಿಯಾಗಿದ್ದೆ.
ಹ್ಮ್
ಒಳ್ಳೊಳ್ಳೆ ಸಿನಿಮಾಗಳು, ಒಂದು ಯಾವುದೇ ಪಾತ್ರ ಬಂದರೂ ಮಾಡ್ತಾಯಿದ್ದೆ. ಒಂದು ಚಿಕ್ಕ ಚಿಕ್ಕ ಪಾತ್ರ ಬಂದರೂ ಯಾವುದನ್ನು ಬಿಡ್ತಿರ್ಲಿಲ್ಲ.
ಹ್ಮ್ ಹ್ಮ್
ನಾನು ಮಾಡಲ್ಲ ಅಂತ ಯಾವುದೂ ಪಾತ್ರ ಹೇಳಿಲ್ಲ. ಯಾವ್ದು ಬಂದರೂ ಕಣ್ಣು ಗೊತ್ಕೊಂಡು ಕೆಲಸ ಮಾಡಿದ್ದೀನಿ.
ಮೇಡಮ್, ನೀವು ಅಂದ್ರೆ ರಂಗಭೂಮಿ ಹಿನ್ನೆಲೆಯಿಂದ ಬಂದವರ? ಅಂದ್ರೆ ಹೇಗೆ ಸಿನಿಮಾ ನಂಟು ನಿಮ್ಗೆ?
ಇಲ್ಲ ಸರ್, ಸಿನಿಮಾ ನಂಟು ಬಂದುಬಿಟ್ಟು ಇವತ್ತು ಆ ವ್ಯಕ್ತಿನ ನೆನೆಸ್ಕೊಳ್ಳೇಬೇಕು. ನಾನು ಒಂದು ಹಾಸ್ಪಿಟಲಲ್ಲಿ ಕೆಲಸ ಮಾಡ್ತಾ ಇರ್ತೀನಿ, ರಾಜಾಜಿನಗರಲ್ಲಿ ಅನನ್ಯ ಹಾಸ್ಪಿಟ್ಲಲ್ಲಿ ಕೆಲಸ ಮಾಡ್ತಾ ಇರ್ತೀನಿ. ಆಗ ಒಬ್ಬರು ಪೇಷಂಟ್ನ ಕರ್ಕೊಂಬಂದಿರ್ತಾರೆ, ಅವರ ರಿಲೇಟಿವ್ನ, ವೆಂಕಟೇಶ್ ಅಂತೇಳಿ, ಎಲ್ ವೆಂಕಟೇಶ್ ಅಂತೇಳಿ. ಅವರು ದೂರದರ್ಶನಲ್ಲಿ ವರ್ಕ್ ಮಾಡ್ತಾ ಇರ್ತಾರೆ. ಅವ್ರ ಕಡೆಯಿಂದ ಕಲ್ಯಾಣ್ ರಾಜ್ ಗೊಬ್ಬರ್ಕರ್ ಅಂತ ಒಬ್ಬರು ಡೈರೆಕ್ಟರ್ ಇರ್ತಾರೆ, ಅವ್ರಿಗೆ ಪರಿಚಯ ಮಾಡಿಕೊಡ್ತಾರೆ. ಅಲ್ಲಿಂದ ನನಗೆ ಈ ಸಿನಿಮಾ ಸೀರಿಯಲ್ ನಂಟು ಸ್ಟಾರ್ಟ್ ಆಗುತ್ತೆ.
ಫಸ್ಟು ನೀವು ದೂರದರ್ಶನದಲ್ಲಿ ಏನಾಗ ವರ್ಕ್ ಮಾಡ್ತಿದ್ರ ಮೇಡಮ್?
ಒಂದು ಡಾಕ್ಟ್ರ್ ಪಾತ್ರನೇ ಮಾಡಿದೆ ಅದರಲ್ಲಿ.
ಓ
ಸಾಕ್ಷಿ ಅಂತ ಒಂದು ಸೀರಿಯಲ್ ಬರ್ತಾ ಇತ್ತು, ಸಾಕ್ಷಿ ಅಂತ, ಅದರಲ್ಲಿ ಒಂದು ಡಾಕ್ಟ್ರ್ ಪಾತ್ರ ಮಾಡಿದೆ.
ಹ್ಮ್ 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 ಅದಾದ್ಮೇಲೆ ಸಿನಿಮಾ ನಂಟೆ ಹೇಗೆ?
ಸೀರಿಯಲ್ಲು ಸುಮಾರು ಸೀರಿಯಲೇ ಮಾಡ್ತಾ ಇದ್ದೆ, ತುಂಬ ಸೀರಿಯಲ್ ಮಾಡ್ತಾಯಿದ್ದೆ ದೂರದರ್ಶನಲ್ಲಿ. ಟೆಕ್ನೋಮಾರ್ಕೆ ಅವಾಗ ಇದ್ದಿದ್ದು ನಮಗೆ ಬನ್ನೇರುಘಟ್ಟ ರೋಡಲ್ಲಿ. ಆ ಟೆಕ್ನೋಮಾರ್ಕ್ ಬಿಟ್ಟರೆ ಬೇರೆ ಯಾವುದೂ ಗೊತ್ತಿಲ್ಲ. ನಾವು ಅಲ್ಲಿಂದ ಟೆಕ್ನೋಮಾರ್ಕ್ ಹೋಗಬೇಕಾಗಿತ್ತು ಬನ್ನೇರುಘಟ್ಟ ರೋಡ್ಗೆ. 250 ರೂಪಾಯಿ ನನಗೆ ಫಸ್ಟ್ ಸಂಬಳ ಒಂದು ದಿನಕ್ಕೆ ನನಗೆ 250. ಆಮೇಲೆ ಆಮೇಲೆ 500 ರೂಪಾಯಿ, 750 ರೂಪಾಯಿ ಹೈಯೆಸ್ಟ್ ನನಗೆ. ಒಂದು ಹ್ಯಾಂಕರಿಂಗ್ ಮಾಡಿದ್ದೆ ದೂರದರ್ಶನಲ್ಲಿ, ಸಂಕ್ರಾಂತಿ ಹಬ್ಬದ್ದು, ಹೊಸ ವರ್ಷದ್ದು. ಆವಾಗ ನನಗೆ 750 ರೂಪಾಯಿ. ಅದು ತುಂಬ ದೊಡ್ಡ ದುಡ್ಡು ನನಗೆ. ಒಂದು ತಿಂಗಳು ದುಡಿಯೋದನ್ನು <laughs> ಒಂದು ದಿನದಲ್ಲಿ ಬಂದಿದ್ದಂಥ ನನ್ನ ಲೈಫಲ್ಲಿ ದುಡ್ಡು ಫಸ್ಟ್ ಬಂದಿದ್ದು 250.
ದೊಡ್ಡ ಮೊತ್ತ, ದೊಡ್ಡ ಸಂಭಾವನೆ. ಮೇಡಮ್, ಅದಲ್ಲದೆ ನಿಮಗೆ ಸಿನಿಮಾ ಇಂಡಸ್ಟ್ರಿ ಸ್ಟಾರ್ಟಿಂಗ್ ನಿಮ್ಗೆ ಕಷ್ಟ ಆಗ್ಲಿಲ್ವಾ? ಅಂದ್ರೆ ತುಂಬಾ ಕಾಂಪಿಟೇಷನ್ ಇತ್ತು ಆ ಕಾಲದಲ್ಲಿ. ಅಂದ್ರೆ ಸಹ ಕಲಾವಿದೆಯಾಗಿ ತುಂಬಾ ಜನ ಇದ್ರು ಆಲ್ರೆಡಿ ಅವಾಗ್ಲೇನೆ.
ಅಂದರೆ ಇಷ್ಟಷ್ಟಿರಲಿಲ್ಲ ಸರ್, ಹೇಳಬೇಕು ಅಂದರೆ ಇವಾಗಿರೋಷ್ಟು ಇರಲಿಲ್ಲ.
ಹಾ,
ಬಟ್ ಇದ್ದರೂ ಇಲ್ಲ ಅಂತಲ್ಲ, ಬಟ್ ಈಗ ಮುಂದುವರೆದಿದೆಯಲ್ಲ ಅಷ್ಟಿರಲಿಲ್ಲ ಹೇಳಬೇಕು ಅಂದರೆ. ಇದ್ದರು ಸುಮಾರು ಜನ, ನನ್ನ ಕಾಂಬಿನೇಷನ್ ಸುಮಾರು ಜನ ಇದ್ದರು. ಅವ್ರಿಗೆ ಬಂದರೆ ನನಗೆ ಬರ್ತಿರ್ಲಿಲ್ಲ, ನನಗೆ ಬಂದರೆ ಅವ್ರಿಗೆ ಪಾತ್ರ ಬರ್ತಿರ್ಲಿಲ್ಲ. ಒಂದು ಕಡೆ ಕರಿತಿದ್ರು ಡೈರೆಕ್ಟರ್ಗಳು ನೋಡಬೇಕು ಆ ಕಲಾವಿದರನ್ನ ಅಂತ. ಒಂದು ಅವರು ರೂಮ್ಗಳೆಲ್ಲ ಮಾಡ್ತಿದ್ರು, ಆಫೀಸ್ಗಳು ಮಾಡ್ತಾಯಿದ್ರು, ಅಲ್ಲಿಗೆ ಹೋಗ್ತಾಯಿದ್ವಿ. ಬೇಗ ಸೆಲೆಕ್ಟ್ ಆಗ್ತಿದ್ದೆ ಸರ್ ನಾನು. ನನಗೇನೆಂದರೆ ಚರ್ಚೆ ಮಾಡ್ತಿರ್ಲಿಲ್ಲ. ಯಾಕೆ ಅಂದರೆ ನಾನು ಇಷ್ಟು ಸಿನಿಮಾ ಮಾಡೋ ಕಾರಣ ನಾನು ಯಾರಿಗೂ ಇಷ್ಟೇ ಕೊಡಿ ಅಷ್ಟೇ ಕೊಡಿ ಅಂತ ಚರ್ಚೆ ಮಾಡ್ತಿರ್ಲಿಲ್ಲ. 1 ರೂಪಾಯಿ ಕೊಟ್ಟರೆ ಕೆಲಸ ಮಾಡಿ ಬರ್ತಿದ್ದೆ, 10 ರೂಪಾಯಿ ಕೊಟ್ಟರೆ ಕೆಲಸ ಮಾಡಿ ಬರ್ತಿದ್ದೆ.
ಕೊಟ್ಟಕ್ಷಣ ಕಣ್ಣಿಗೆ ಹೊತ್ಕೊಂಡು ಕೆಲಸ ಮಾಡಿ.
ಖಂಡಿತ ಅದು ಯಾರ ಮುಂದೆ ಕೊಡಬೇಡಿ ಅಂತ ಹೇಳ್ತಿದ್ದೆ, ಯಾರ ಮುಂದೆ ಕೊಡಬೇಡಿ, ಸೈಡಲ್ಲಿ ಬಂದು ಕೊಡಿ ಅಂತ ಹೇಳ್ತಿದ್ದೆ.
ಹಾ ಮೇಡಮ್, ನಿಮ್ಗೆ ರಂಗಭೂಮಿ ಹಿನ್ನೆಲೆ ಇಲ್ಲ ಅಂದ್ರೆ ಆಕ್ಟಿಂಗ್ ಮಾಡಕ್ಕೆ ಏನ್ ಸ್ವಲ್ಪ ಕಷ್ಟ ಅನ್ಸ್ಲಿಲ್ವಾ? ಅಂದ್ರೆ ಎಲ್ಲ ಕಲ್ತು ಬರೋರ್ಗೆ ಕಷ್ಟ, ಬಟ್ ನೀವೇನು ಇದ್ರ ಹಿನ್ನೆಲೆನೇ ಇಲ್ಲದೆ ಬಂದಿದ್ದೀರಾ.
ಕಡಿಮೆ ನನ್ನ ಅದೃಷ್ಟ ಸರ್, ನಾನೇನೋ ಅದೃಷ್ಟ ಮಾಡಿದ್ನೇನೋ, ಇಲ್ಲ ನನ್ನ ತಂದೆ ತಾಯಿ ಮಾಡಿದ ಆಶೀರ್ವಾದ ಅನಿಸುತ್ತೆ. ಎಲ್ಲೋ ನನಗೆ ಒಂದು ಜೀವನ ಕಟ್ಕೊಳ್ಳೋದಕ್ಕೆ ನನಗೆ ಸಿನಿಮಾ ಸಿಕ್ತು. ಸಿನಿಮಾ ಸಿಕ್ಕ ತಕ್ಷಣ ನನ್ನ ಲೈಫೇ ಚೇಂಜ್ ಆಯಿತು ಸರ್.
ಮೇಡಮ್, ನಿಮ್ಮನ್ನ ನಾವು ಈ ರಾಜಾ ಹುಲಿ ಮೂವಿಲೂ ನಾವು ನೋಡಿದೀವಿ. ಯಶ್ ಅವ್ರಿಗೆ ನೀವು ಎರಡನೇ ತಾಯಿ, ಇಬ್ರು ತಾಯಿರಲ್ಲಿ ನೀವು ಒಬ್ರು.
ಹಾಂ ಸರ್, ಹೌದು ಸರ್. ಇಬ್ಬರು ಒಟ್ಟಿಗೆ ತಾಯಿ, ಅದು ಮೊದಲನೇ ತಾಯಿ ಎರಡನೇ ತಾಯಿ ಅಲ್ಲ, ಇಬ್ಬರೂ ಸೇರಿ ಒಬ್ಬನ್ನೇ ಎತ್ತಿರ್ತೀವಿ.
ಹಾ ಹಾ
ಅದೊಂದು ಡೈಲಾಗು ಇದೆ, ಚರಣ್ ರಾಜ್ ಸರ್ ಹೇಳ್ತಾರೆ, ಇಬ್ಬರೂ ಸೇರ್ಕೊಂಡು ಒಬ್ಬನ್ನೇ ಎತ್ಬಿಟ್ಟಿದ್ದೀರಾ, ಏನು ಮಾಡ್ತೀರಾ ನೀವು ಅಂತ ಒಂದು ಚೆನ್ನಾಗಿದೆ.
ಹಾ ಹಾ
ತುಂಬ ಒಳ್ಳೊಳ್ಳೆ ಪಾತ್ರಗಳು ಸರ್. ಸತ್ಯ ಇನ್ ಲವ್ ಮಾಡಿದೆ, ವೀರಮದಕರಿ, ವರದನಾಯಕ, ಕೆಂಪೇಗೌಡ, ರಾಮ್, ಸುದೀಪ್ ಸರ್ ಜೊತೆ ಕೆಂಪೇಗೌಡ, ಸುಮಾರು ಸಿನಿಮಾಗಳು ಮಾಡಿದೆ ಸರ್.
ಹ್ಮ್
ಒಳ್ಳೊಳ್ಳೆ ಪಾತ್ರಗಳು. ಸರ್ಕಲ್ ರೌಡಿ ಫಸ್ಟ್ ಸಿನಿಮಾ ಬಂದ್ಬಿಟ್ಟು ವಿನೋದ್ ಪ್ರಭಾಕರ್ದು, ಏನೋ ಒಂಥರ ಅಂತ ಒಂದು ಸಿನಿಮಾ, ಮೋಹನ್ ಪೈ ಪ್ರೊಡ್ಯೂಸರ್ ಇದ್ದಾರೆ, ದೊಡ್ಡ ಪ್ರೊಡ್ಯೂಸರು, ಅವ್ರದ್ದು ಒಂದು ಸಾಂಗಲ್ಲಿ ಮಾಡಿದ್ದೆ ಅಷ್ಟೇ ಸಿನಿಮಾ.
ಓಕೆ. ಹಾ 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 ಹ್ಮ್ ಹ್ಮ್ ಹ್ಮ್
ಅದಾದಮೇಲೆ ಎರಡನೇ ಸಿನಿಮಾ ಬಂದ್ಬಿಟ್ಟು ಸರ್ಕಲ್ ರೌಡಿ.
Circle rowdy, okay.
ಹೌದು ಸರ್.
ಅದಾದ್ಮೇಲೆ ನೀವು ಹಿಂತಿರುಗಿ ನೋಡ್ಲೇ ಇಲ್ಲ, ಕಂಟಿನ್ಯೂಸ್ ಮೂವೀಸ್ ಮಾಡ್ಕೊಂಡು ಬಂದ್ರಿ?
ಖಂಡಿತ ತಿರುಗಿ ನೋಡಲಿಲ್ಲ ಸರ್. ಸೀರಿಯಲ್ಗೆ ಹೋಗೋಕ್ಕೆ ಆಗಲಿಲ್ಲ. ನಿಜ ಹೇಳಬೇಕು ಅಂದರೆ ನನಗೆ ಊಟ ಕೊಟ್ಟಿದ್ದು, ಬಟ್ಟೆ ಕೊಟ್ಟಿದ್ದೆಲ್ಲ ಸೀರಿಯಲ್ಲೇ ಫಸ್ಟು, ದೂರದರ್ಶನ.
ಹ್ಮ್ ಹ್ಮ್
ಅದಾದಮೇಲೆ ನಾನು ತಿರುಗಿ ನೋಡಲೇ ಇಲ್ಲ ಸರ್. ಇಂಡಸ್ಟ್ರಿ ಬರೀ ದೊಡ್ಡ ಒಂದೊಂದೇ ದಿನದ ಪಾತ್ರ, 2 ದಿನದ ಪಾತ್ರ, 3 ದಿನದ ಪಾತ್ರ. ತುಂಬ ಚೆನ್ನಾಗಿ ಮಾಡ್ಕೊಂಡು ಹೋದೆ ಸರ್. ಹೇಳ್ಕೊಡ್ತಿದ್ರು, ಗೊತ್ತಿಲ್ಲ ಅಂದರೂ ಹೇಳ್ಕೊಡ್ತಿದ್ರು. ಫಸ್ಟ್ ದಿನ ಕ್ಯಾಮ್ರಾ ಎದುರಿಸೋಕ್ಕೆ ಬರ್ತಿರ್ಲಿಲ್ಲ ನಾನು, ಎಲ್ಲಿ ನಿಂತ್ಕೋಬೇಕು ಅಂತ ಗೊತ್ತಿಲ್ಲ, ಏನು ಹೇಳಬೇಕು ಅನ್ನೋದು ಗೊತ್ತಿರಲಿಲ್ಲ.
ಹ್ಮ್ ಹ್ಮ್
ಸುವರ್ಣ ಚಾನಲ್ ಇದ್ದಾರೆ ಈಗಲೂ ಕುಮಾರ್ ಅಂತ, ಅವರೇ ಕ್ಯಾಮ್ರಾಮ್ಯಾನು.
ಹ್ಮ್ ಹ್ಮ್ ಹ್ಮ್
ನನ್ನ first director Kalyan Raj Gobbarkar, serial director ಅವರು ಇವತ್ತು ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್.
ಕ್ಯಾಮ್ರಾಮ್ಯಾನ್ ಬಂದು ಸುವರ್ಣ ಚಾನಲಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ, ಕುಮಾರ್ ಅಂತೇಳಿ. ಇವರಿಬ್ಬರು ಅವತ್ತೊಂದು ದಿನ ನನಗೆ ಪ್ರತಿಯೊಂದು ಹೇಳ್ಕೊಟ್ಟಂಥ ಗುರುಗಳು ಅಂತ ಹೇಳೋದ್ರಲ್ಲಿ ತಪ್ಪಿಲ್ಲ ಸರ್.
ಮೇಡಮ್, ಈಗ ನಿಮ್ಗೆ ಸಿನಿಮಾದಲ್ಲಿ ಬರ್ತಿರೋ ಸಂಭಾವನೆ ಜೀವನ ನಡ್ಸಕ್ ಸಾಲ್ತಿತ್ತ ಮೇಡಮ್, ಇಲ್ಲ ಅದ್ರ ಜೊತೆ ಜೊತೆಗೆ ಬೇರೆ ಏನಾದ್ರು ಕೆಲಸ ಮಾಡ್ತಿದ್ರ?
ಇಲ್ಲ ಸರ್, ಅವತ್ತಿನ ಪರಿಸ್ಥಿತಿಗೆ ನಂಗೆ ಅದೇ ಜಾಸ್ತಿ.
ಓಕೆ.
ನಾನಿದ್ದ ಕಷ್ಟದ ದಿನಗಳಿಗೆ, ನಾನಿದ್ದ ಪರಿಸ್ಥಿತಿಗಳಲ್ಲಿ ತುಂಬ ಚೆನ್ನಾಗಿ ಸಂಬಳ ಕೊಡ್ತಿದ್ರು. ಬಟ್ ಏನಂದರೆ ಅವತ್ತವತ್ತೇ ಕೊಡ್ತಾಯಿದ್ರು, ಯಾರೂ ಮೋಸ ಅಂತೂ ಮಾಡಲಿಲ್ಲ ನನಗಂತೂ.
ಹ್ಮ್ ಹ್ಮ್.
ಯಾರು ಇವಾಗ ಕೊಡ್ತೀನಿ ನಾಳೆ ಕೊಡ್ತೀನಿ ಅಂತ ಯಾರೂ ಆಟ ಆಡಿಸ್ಲಿಲ್ಲ, ಎಲ್ಲರೂ ಕೊಡ್ತಾಯಿದ್ರು ಸರ್. ನನಗೆ ಅವತ್ತು, ಈಗ ಇವತ್ತಿನ ದಿನಕ್ಕೆ ನನಗೆ 1 ಲಕ್ಷ ಅಂದರೆ ಅವತ್ತು ನನಗೆ 1,000 ರೂಪಾಯಿ 10 ಲಕ್ಷ, 1 ಲಕ್ಷ, 5 ಲಕ್ಷ ಇದ್ದಂಗೆ ನನಗೆ ಆ ಪರಿಸ್ಥಿತಿ. ಯಾಕಂದರೆ ಒಂದು ಏನೂ ಇಲ್ದಂಥ ಒಂದು ಹೆಣ್ಮಗಳು, ಜೀವನನೇ ಗೊತ್ತಿಲ್ಲದಂಥ ಹೆಣ್ಮಗಳಿಗೆ 1,000 ರೂಪಾಯಿ ಬಂದರೆ ಅವಳೇ ರಾಣಿ ಅವತ್ತು. ಹಾಂ ಸರ್.
ಮೇಡಮ್, ಸಿನಿಮಾ ರಂಗದಲ್ಲಿ ನೀವು ಎದುರಿಸಿದಂಥ ಕಷ್ಟಗಳೇನಾದ್ರು ಅಂದ್ರೆ, ಇಲ್ಲ ಈ ಡೈರೆಕ್ಟರ್ ನಂಗೆ ಮೋಸ ಆಯ್ತು, ಇಲ್ಲ ಈ ಸಿನಿಮಾದಿಂದ ನಂಗೆ ಒಂದಿಷ್ಟು ಪೇಮೆಂಟೇ ಬರ್ಲಿಲ್ಲ, ಆ ಥರ ಏನಾದ್ರು, ಇಲ್ಲ ಅವಮಾನಗಳಾಗಿರ್ಬೋದು.
ಇಲ್ಲ ಸರ್, ನನ್ನ ಕಡೆಯಿಂದ ಅಂದರೆ ಒಂದು ತಪ್ಪಾಗಿತ್ತಷ್ಟೆ.
ಹಾ.
ಅಂದರೆ ನಾನು ಬೇಕು ಅಂತ ಯಾವುದೂ ತಪ್ಪು ಮಾಡಿಲ್ಲ.
ಹ್ಮ್
ಯಾಕಂದರೆ ಈ ಮಾಧ್ಯಮದ ಮೂಲಕ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ತಪ್ಪು ಮಾಡಿದರೆ ಒಪ್ಕೋಬೋದು. ಯಾಕಂದರೆ ನನ್ನ ಆತ್ಮಸಾಕ್ಷಿಗೆ ಈಗಲೂ ಒಂದು ಕೊರಗ್ತಾ ಇರ್ತೀನಿ.
ಹ್ಮ್ ಹ್ಮ್
ಒಂದೇ ದಿನ ರಾಜಾ ಹುಲಿ ಸಿನಿಮಾ ಬಂತು, ಅವತ್ತೇ ಡೇಟು ನನಗೆ ಗೊತ್ತಿಲ್ಲ.
ಹ್ಮ್ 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 ಹ್ಮ್.
ಆಮೇಲೆ ಬುಲ್ಬುಲ್ ಸಿನಿಮಾ ಬಂತು, ಅದಾದಮೇಲೆ ಕರೋಡ್ಪತಿ ಅಂತ ಕೋಮಲ್ ಅವ್ರದ್ದು, ಮೂರೂ ಸಿನಿಮಾ ಒಂದೇ ಡೇಟು ಸರ್.
ಕೋಮಲ್. ಹ್ಮ್
ನನ್ನ ತಪ್ಪೇನೂ ಇಲ್ಲ ಅಲ್ಲಿ.
ಹ್ಮ್
ಆವತ್ತು ರಾಜಾ ಹುಲಿಗೆ ಹೋದೆ ಫಸ್ಟ್ ಬೆಳಗ್ಗೆ, ಅಲ್ಲಿಂದ ಬಿಡಿಸ್ಕೊಂಡು ಕರೋಡ್ಪತಿಯವ್ರು ಕರ್ಕೊಂಡು ಹೋದರು.
ಹ್ಮ್ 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 ಹ್ಮ್.
ಕರೋಡ್ಪತಿಯಿಂದ ಬುಲ್ಬುಲ್ಗೆ ಹೋಗೋಕ್ಕೆ ಆಗಲಿಲ್ಲ ಸರ್.
ಓಕೆ.
ಅದೊಂದು ನನಗೆ ಕೊರಗ್ತಾನೆ ಇದೆ ಇವತ್ತುವೆ.
ಹಾ.
3 ಸಿನಿಮಾ ಒಟ್ಟಿಗೆ ಒಟ್ಟಿಗೆ ಬಂತು, ತುಂಬ ನೋವಾಗತ್ತೆ. ಯಾಕಂದರೆ ಅವರು ಅವತ್ತು ಕಾಯ್ತಾಯಿದ್ರು. ಆ ಕಾಂಬಿನೇಷನ್ ಅಂದಾಗ ಪ್ರತಿಯೊಬ್ಬರು ಪಾತ್ರಕ್ಕೆ ಬೇಕೇ ಬೇಕಾಗತ್ತೆ. ಆ ದಿನ ನನಗೆ ಡೇಟ್ ಕೊಟ್ಟಿದ್ರು, 3 ದಿನ ಒಂದೇ ಬಂದಾಗ್ಲಿಂದ ಏನು ಮಾಡಬೇಕು ಅಂತ ಗೊತ್ತಿಲ್ಲ. ಕರೋಡ್ಪತಿಯವರು 2 ಅವರ್ ಕಳಿಸ್ತೀನಿ ಅಂತ ಕರ್ಕೊಂಡೋದ್ರು. ಬಿಡದಿಯಲ್ಲಿ ಶೂಟಿಂಗ್ ಆಗ್ತಾಯಿತ್ತು.
ಹ್ಮ್ ಹ್ಮ್
ಅದಾದಮೇಲೆ ಈ ಕಡೆಗೆ ಬರೋಕ್ಕೆ ಆಗಲಿಲ್ಲ ಸರ್. ಇಡೀ ಅವರು ರಾತ್ರಿ 11 ಗಂಟೆ ಆಗೋಯ್ತು ಅವ್ರ ಶೂಟಿಂಗ್.
ಹ್ಮ್ ಹ್ಮ್
ನನ್ನ ಆತ್ಮಸಾಕ್ಷಿಗೆ ಇವತ್ತು ನೋವಾಗುವಂಥದ್ದು ಬುಲ್ಬುಲ್ ಸಿನಿಮಾಗೆ.
ಹ್ಮ್. ಅದ್ ಮಾಡ್ಲಿಲ್ಲ ಅಂತ ಎಲ್ಲ ಒಂದ್ ಕಡೆ ಮಾತ್ ತಪ್ಪದೆ ಅನ್ನೋ ತರ.
ಹಾಂ ಸರ್, ಮಾಡಿದೆ ಅವತ್ತಿನ ದಿನ.
ಹಾ,
ಬಟ್ ನಾನಾಗಿ ನಾನು ಯಾವುದೂ ತಪ್ಪು ಮಾಡಿಲ್ಲ, ಬೇಕು ಅಂತ ಮಾಡಿದ್ದಲ್ಲ.
ಬೇಕು ಅಂತ ಮಾಡಿದ್ದಲ್ಲ, ಉದ್ದೇಶಪೂರ್ವಕ ಆಗಿದ್ದಲ್ಲ.
3 ಸಿನಿಮಾ ಒಂದೇ ಡೇಟ್ ಬಂದಾಗ ನನ್ನ ಪರಿಸ್ಥಿತಿ ಅವತ್ತು ಕಷ್ಟ ಆಯಿತು.
ಹ್ಮ್ ಹ್ಮ್
ಬಟ್ 100 ಡೇಸ್ ಫಂಕ್ಷನಲ್ಲೂ ಕೂಡ ನನಗೆ ಅದು ಶೀಲ್ಡ್ ಕೊಟ್ಟಿದ್ದರು ಅಂಬರೀಷ್ ಅಣ್ಣ, ಸುಮಲತಾ ಮೇಡಮು.
ಮೀನಾ ಮೇಡಮು, ಅಂದರೆ Darshan ಸರ್ ಅವ್ರ ತಾಯಿ, ಮೂರೂ ಜನ ಸೇರಿಕೊಂಡು ನನಗೆ ಆ ಅವಾರ್ಡ್ ಕೊಟ್ಟಿದ್ದಾರೆ.
ಹಾಂ, ತಾಯಿ.
ಇದೆ ಅದು ನನ್ನ ಹತ್ರ, ಖುಷಿ ಆಗುತ್ತೆ. ಬಟ್ ನನ್ನ ಕಡೆಯಿಂದ ಡೈರೆಕ್ಟ್ರಿಗೆ ಇವತ್ತು ಕೇಳ್ಕೊಳ್ತೀನಿ, ನಮ್ಮ MD Sridhar ಸರ್ಗೆ, ದಯವಿಟ್ಟು ನಾನು ಕ್ಷಮಿಸಿ ಅಂತ ಕೇಳ್ಕೊತೀನಿ ಅಷ್ಟೇ.
ಮೇಡಮ್, ಇದಲ್ಲದೆ ನೀವು ಬೇರೆ ಯಾವ್ದಾದ್ರು ಲ್ಯಾಂಗ್ವೇಜಲ್ಲಿ ಆ್ಯಕ್ಟ್ ಮಾಡಿದ್ದಾರೆ ಮೇಡಮ್, ಕನ್ನಡ ಅಲ್ಲದೆ?
ಖಂಡಿತ ಮಾಡಿದ್ದೀನಿ ಸರ್. ತೆಲುಗು ಮಾಡಿದ್ದೀನಿ, ತಮಿಳ್ ಮಾಡಿದ್ದೀನಿ, ನಯನತಾರ ಜೊತೆ ಕೆಲಸ ಮಾಡಿದ್ದೀನಿ, ಕಾಜಲ್ ಅಗರ್ವಾಲ್ ಜೊತೆ ಕೆಲಸ ಮಾಡಿದ್ದೀನಿ, ತಮನನ್ ಜೊತೆ ಕೆಲಸ ಮಾಡಿದ್ದೀನಿ,
ಹಾಂ. ಓ ಗ್ರೇಟ್. ಮೇಡಮ್, ಯಾವ ಮೂವಿಯಿಂದ ತಿಳಿಸ್ಕೊಡ್ಬೋದು?
ಇಮೆಕ್ ಖಾನ್ ಅಂತ ಇವ್ರದ್ದು, ನಯನತಾರದು, ಹಾಂ ಅದು ತಮನ ಅವ್ರದ್ದು ನನಗೆ ಹೆಸರು ಕನ್ಫ್ಯೂಸ್ ಆಗಿದೆ ಸರ್.
ಈ ಮೈಕಾ ನುಡಿಗಳು.
ಅದು ನಾನು ಅವತ್ತು ಮೊನ್ನೆಯಿಂದ ಹುಡುಕ್ತಿದ್ದೀನಿ, ನನಗೆ ಹಿಂಗೆ ಚಾನಲ್ಗೆ ಬಂದಾಗ ಮಾಡಿ ಬಂದುಬಿಟ್ಟೆ ನಾನು.
ಹ್ಮ್ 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 ಹ್ಮ್
ಆ ಫೋಟೋಸ್ ಎಲ್ಲ ಇದೆ ಈಗಲೂ. ಬಟ್ ತುಂಬ ಒಳ್ಳೆ ಹೆಣ್ಮಗಳು ಸರ್ ತಮನ, ಖುಷಿ ಆಗತ್ತೆ.
ಓಕೆ.
ಅಷ್ಟು ದೊಡ್ಡ ಹೀರೋಯಿನ್ ಆದರೂ ಒಂದು ಫೋಟೋಸ್ ಅಂದಾಗ ಅವರೇ ಫೋನ್ ತೊಗೊಂಡು ಸೆಲ್ಫಿ ತೊಗೊಂಡು, ಇದೆಯಲ್ಲ ಪ್ರೀತಿ ವಿಶ್ವಾಸ.
ಹಾಂ.
ಕಾಜಲ್ ಅಗರ್ವಾಲ್ ಜೊತೆ ಕೆಲಸ, ಜಾಕಿ ಶ್ರಾಫ್ ಜೊತೆ ಕೆಲಸ ಮಾಡಿದೆ, ಮುಖೇಶ್ ರಿಷಿ ಹಿಂದಿ ಆರ್ಟಿಸ್ಟ್, ಎಂಥ ಒಳ್ಳೆ ಆರ್ಟಿಸ್ಟು, ಅವ್ರ ಜೊತೆ ಕೆಲಸ ಮಾಡಿದೆ.
ಹ್ಮ್ ಹ್ಮ್
ಮಂದೀಪ್ ರೈ, ಸುಮಾರು ಹಿಂದಿ ಆರ್ಟಿಸ್ಟ್ ಜೊತೆ ಎಲ್ಲ ಕೆಲಸ ಮಾಡಿದ್ದೀನಿ ಸರ್ ನಾನು. ಖುಷಿ ಆಗುತ್ತೆ. ತಮಿಳ್ ಮಾಡಿದೆ, ತುಳು ಸಿನಿಮಾ ಮಾಡಿದೆ, ರಿಕ್ಷಾ ಡ್ರೈವರ್ ಅವಾರ್ಡ್ ಬಂತು ಅದಕ್ಕೆ.
ಹ್ಮ್ ಹ್ಮ್
ತೆಲುಗು ಮಾಡಿದೆ, ಸುಮಾರು ಸಿನಿಮಾಗಳು ಎಲ್ಲ, ಹಿಂದಿನೂ ಮಾಡಿದೆ ಸರ್. ಬಟ್ ಅವಾಗೆಲ್ಲ ಹೆಸರು ಬರ್ಕೊಳ್ಳಿಲ್ಲ, ಮಾಡಿ ಬಂದಿದ್ದೀನಿ. ಬಟ್ ಈಗ ಒಂದೊಂದು ಸಲ ಹುಡುಕ್ತಾ ಇರ್ತೀನಿ ಏನು ಹೆಸರು ಏನು ಹೆಸರು ಅಂತ. ಯಾಕಂದರೆ ಅವಾಗ ನನ್ನ ಹತ್ರ ಬೇಸಿಕ್ ಸೆಟ್ ಫೋನು, ಹೀಗೆಲ್ಲ ದೊಡ್ಡ ದೊಡ್ಡ ಫೋನು, ಅವಾಗೆಲ್ಲ ಒಂದು ಟಾಟಾ ಇಂಡಿಕಾಮ್ ಫೋನು, ವಾಟ್ಸಪ್ ಅದೆಲ್ಲ ಅಷ್ಟೆಲ್ಲ ನಮಗೆ ಅವಾಗ ಇರಲಿಲ್ಲ. ಅವತ್ತಿನ ಪರಿಸ್ಥಿತಿ ಅವತ್ತಿನ ಕಷ್ಟಕ್ಕಿರಲಿಲ್ಲ. ಏರ್ಟೆಲು, ಟಾಟಾ ಇಂಡಿಕಾಮು ಇಂಥದ್ದೇ ಆ ಫೋನ್ಗಳು ನಮಗೆ ಅವಾಗ.
ಮೇಡಮ್, ನಾನು ಒಂದನ್ನ ಅಬ್ಸರ್ವ್ ಮಾಡೀನಿ ಇತ್ತೀಚೆಗೆ. ನೀವು ಯಾರ ಮನೆ, ಯಾರೇ ಚಿತ್ರರಂಗ ಕಲಾವಿದರ ಮನೆ ಯಾರೇ ಒಬ್ರು ತೀರೋದ್ರು ನೀವು ಅಲ್ಲಿ ಇರ್ತೀರಾ, ನೀವು ಅಲ್ಲಿ ಜೊತೆ ಜೊತೆಗೆ ವಾಲಂಟಿಯರ್ ಆಗಿ ನೀವೇ ಹೋಗಿ ಕೆಲಸ ಮಾಡ್ಕೊಂಡಿರ್ತೀರ. ಅದು ಅಂದ್ರೆ ನಿಮ್ಗೆ ಏಂತಕ್ಕೆ ಅನ್ಸುತ್ತೆ ಮೇಡಮ್ ಆ ಥರ? ನಾನು ಅವ್ರ ಕುಟುಂಬದಲ್ಲಿ ಒಬ್ಳು ಆಗ್ಬೇಕು, ಅವ್ರನ್ನ ನೋವನ್ನ ನಾವು ತಗೋಬೇಕು ಅಂತ ಯಾಕೆ ಅನ್ಸುತ್ತೆ ಮೇಡಮ್?
ಸರ್ ಇದೊಂದು ನಾನು ಎಲ್ಲೂ ಹೇಳಲಿಲ್ಲ, ನೀವು ಕೇಳ್ತಾ ಇದ್ದೀರಾ. ಯಾಕೆ ಅಂದರೆ ಇಡೀ ನನ್ನ ಇಂಡಸ್ಟ್ರಿ, ನನ್ನ ಕುಟುಂಬ ನನಗೆ ಇವತ್ತು ಊಟ ಕೊಟ್ಟಿದೆ. ನಾನೇನಾದರೂ ಗುರುತಿಸ್ಕೊಂಡಿದ್ದೀನಿ ಅಂದರೆ ಅದು ಇಂಡಸ್ಟ್ರಿಯಿಂದ. ಆ ಇಂಡಸ್ಟ್ರೀಲಿ ಇವತ್ತು ಯಾಕೆ ನಾನು ಅವ್ರಿಗೆ ಹೋಗ್ತೀನಿ ಅಂದರೆ ಹಳಬ್ರು ಉಳಿಸಿರೋದಕ್ಕೆ ಇಂಡಸ್ಟ್ರಿ ಇವತ್ತು ನಾವೆಲ್ಲ ಊಟ ಮಾಡ್ತಾ ಇದ್ದೀವಿ. ಯಾರಿಗೆ ಏನೇ ಒಂಚೂರು ಸುಖದಲ್ಲಿ 1000 ಜನ ಬರ್ತಾರೆ ಸರ್, ಕಷ್ಟದಲ್ಲಿ ತುಂಬ ಕಡಿಮೆ ಬರೋದು ನನಗೆ ಗೊತ್ತಿರೋ ಹಾಗೆ. ಚೆನ್ನಾಗಿದ್ದಾಗ ಯಾರು ಬೇಕಾದರೂ ಹೋಗ್ಬೋದು ಬರ್ಬೋದು, ಕಷ್ಟದಲ್ಲಿದ್ದಾಗ ಹೋದರೆ ನನ್ನ ಮನ್ಸಿಗೆ ಸಮಾಧಾನ. ಅವರೆಲ್ಲ ಇಂಡಸ್ಟ್ರಿ ಉಳಿಸಿದ್ದಾರೆ, ಅವ್ರು ಉಳಿಸೋದಕ್ಕೆ ಇವತ್ತು ನಾನು ಊಟ ಮಾಡಿದ್ದೀನಿ ಅನ್ನೋ ನನಗೊಂದು ಸಮಾಧಾನ. ಆ ಒಂದು ವಿಷಯಕ್ಕೆ ಏನು ಮಾಡ್ತೀನಿ ಅಂದರೆ, ಇಡೀ ನನ್ನ ಚಿತ್ರರಂಗದಲ್ಲಿ ಎಲ್ಲೇ ಏನೇ ಆದರೂ ನಾನು ತುಂಬ ಜನ ಕೇಳ್ತಾರೆ ಈ ಪ್ರಶ್ನೆ, ನೀವು ಕೇಳಿದ್ದು ತುಂಬ ಒಳ್ಳೇದಾಯಿತು. ತುಂಬ ಜನ ಕೇಳ್ತಾರೆ, ಏನಕ್ಕೆ ನೀನು ಗಾಡಿಗೆ ಪೆಟ್ರೋಲೆಲ್ಲ ಹಾಕ್ಕೊಂಡು ಬರ್ತೀಯಾ, ಯಾಕೆ ಇಲ್ಲಿಂದ ಅಲ್ಲಿವರೆಗೂ ಹೋಗ್ತೀಯಾ, ಅಷ್ಟು ಕಷ್ಟಪಡ್ತೀಯಾ, ಏನಕ್ಕೆ ಹೋಗ್ತೀಯಾ, ಏನು ಕೊಡ್ತಾರೆ ನಿನಗೆ? ದಯವಿಟ್ಟು ಇದನ್ನು ಕೇಳ್ತಾರೆ. ನಂಗೆ ತುಂಬ ಜನ ಕೇಳಿದ್ದಾರೆ, ಏನು ಬರುತ್ತೆ ನಿನಗೆ? ನನಗೇನೂ ಬರಲ್ಲ, ಏನೂ ಬರೋದು ಬೇಡ.
ನನಗೆ ಇಂಡಸ್ಟ್ರಿ ಊಟ ಕೊಟ್ಟಿದೆ, ಬಟ್ಟೆ ಕೊಟ್ಟಿದೆ, ಜೀವನ ಕೊಟ್ಟಿದೆ, ಎಲ್ಲ ಕೊಟ್ಟಿದೆ. ಅದು ಯಾರಿಂದ? ಹಳೆಯ ಕಲಾವಿದರು ಉಳಿಸಿದ್ರಿಂದ ನಾನು ಇವತ್ತು ಊಟ ಮಾಡ್ತಾ ಇದ್ದೀನಿ. ಅದು ನಾನು ಹಳಬರು ಕೊಡೋವಂಥ ಗೌರವ. ಅದು ನಾನು ಕಲ್ತಿದ್ದು ನಮ್ಮ ಕಲಾವಿದರ ಸಂಘದಿಂದ. ಇದು ನಾನು ಕಲ್ತಿದ್ದು ನಮ್ಮ ಕಲಾವಿದರ ಸಂಘದಿಂದ ಸರ್.
ಒಂದೇ ಕುಟುಂಬ ಚಿತ್ರರಂಗ ಅಂದ್ರೆ ನಾವೆಲ್ಲ ಒಂದು ಕುಟುಂಬ ಅನ್ನೋ ಥರ.
ಹಾಂ ಸರ್, ಖಂಡಿತ ಸರ್. ಯಾವುದೋ ಒಂದು ಇನ್ವಿಟೇಷನ್ ಕೊಡೋಕೆ ಹೋಗಿರ್ತೀವಿ, ನಾನು ಅನಂತ್ ಸರ್ PR, ಎಲ್ಲೋ ಹೋಗಿರ್ತೀವಿ, ಅವ್ರ ಮೇಲೆ ಒಂದು ಗ್ಲಾಸ್ ಕಾಫಿ ಕೊಟ್ಟಿರ್ತಾರೆ, ಒಂದು ಹೊತ್ತು ಊಟ ಕೊಟ್ಟಿರ್ತಾರೆ. ನನಗೆ ಮೊನ್ನೆನೂ ಅಷ್ಟೇ, ನನಗೆ ಯಾರೋ ಕೇಳಿದ್ರು, ನನ್ನ ಫೇಸ್ಬುಕ್ ಲೈವಲ್ಲಿ ಕೇಳಿದ್ರು, ಸುದೀಪ್ ಸರ್ ತಾಯಿ ಸತ್ತಾಗ ನೀನು ಯಾಕೆ ಹೋಗಿದ್ದೆ?
ಹ್ಮ್ ಹ್ಮ್.
ನನಗೆ ತುಂಬ ಬೇಜಾರಾಯಿತು. ನಾನು ರ್ಯಾಶಾಗೆ ಮಾತಾಡಿದೆ ನಾನು ಲೈವಲ್ಲಿ. ಅದು ನನ್ನ ಮನೆ ರೀ, ನನ್ನ ಮನೆಗೆ ಹೋಗ್ಬೇಡ ಅನ್ನಕ್ಕೆ ನೀನು ಯಾರು? ನನ್ನ ಇಷ್ಟ ಹೇಳ್ಬೇಕು. ಅವ್ರ ಮನೆ ಮೊಸರು ತೊಳೆದು ಬರ್ತೀನಿ ರೀ. ಯಾಕೆ ಅಂದರೆ ಸುದೀಪ್ ಸಾರು ಅವತ್ತು ನನಗೊಂದಿನ ಪಾತ್ರ ಕೊಟ್ಟಿದ್ದಾರೆ, ಒಂದು ದಿನ ನನ್ನ ಮನೆ ಜೀವನ ನಡೆದಿದೆ. ಆ ಋಣ ನಾನು ತೀರಿಸ್ಕೊಳ್ಳೋಕ್ಕಾಗಲ್ಲ, ತೀರ್ಸ್ಕೊಳ್ಳೋಕೆ ಸಾಧ್ಯನೂ ಇಲ್ಲ ನಮ್ಮ ಕಲಾವಿದರುಗಳ ಹತ್ರ. ಕೆಲವು ವಿಷಯಗಳು ಹಾಗೇ ಇರುತ್ತೆ. ಯಾಕೆಂದರೆ ಅವ್ರು ವೀರಮದಕರಿ 25 ಜನ ಆರ್ಟಿಸ್ಟ್ ಬಂದಿದ್ರು ಅವತ್ತು, ತುಂಬ ಜನ. ಇಮಾನ್ಸ್ ಹಾಸ್ಪಿಟ್ಲಲ್ಲಿ ಶೂಟಿಂಗ್ ನಡೀತಾ ಇತ್ತು, ತುಂಬ ಜನ ಬಂದರು. ನಾನು ಸೆಲೆಕ್ಟ್ ಆದೆ ಅವತ್ತು. ಆ ಸೆಲೆಕ್ಟ್ ಆಗಿದ್ದು ಬೇರೆ, ಅವತ್ತಿನ ದಿನ ನನ್ನ ಮನೆ ನಡೀತು, ನನ್ನ ಮನೆ ಕುಟುಂಬ ಊಟ ಮಾಡಿದ್ದೆ ಅವತ್ತು. ಆ ಒಂದಿನದ ಪಾತ್ರ ಅದನ್ನು ನಾನು ಯಾವತ್ತೂ ಮರಿಬಾರ್ದು. ಏನಾಗತ್ತೆ ನಾನು ಓಡಾಡಿದ್ರೆ, ಏನು ತಪ್ಪೇನಿದೆ? ಒಳ್ಳೆ ತಾನೇ ಮಾಡ್ತಾ ಇದ್ದೀವಿ, ನನ್ನ ಮನೆ ಅಲ್ವಾ ಕುಟುಂಬ. ಈಗ ಸಿನಿಮಾ ನನ್ನ ಕುಟುಂಬ ಅಂದಮೇಲೆ ನಾವೆಲ್ಲ ಅಣ್ಣ ತಮ್ಮಂದಿರು, ಅಕ್ಕ ತಂಗಿರು, ಒಂದು ತಂದೆ ತಾಯಿ, ಇದೇ ತಾನೇ ಕುಟುಂಬ. ಇದಕ್ಕೆ ನಾನು ಹೋಗ್ತೀನಿ ಸರ್. ಯಾರೇ ಎಲ್ಲೇ ಏನೇ ಆದರೂ ಖಂಡಿತ ನಾನು ಆ ಜಾಗದಲ್ಲಿ ಇರ್ತೀನಿ. ಇಬ್ರಿಗೆ ಮಾತ್ರ ಹೋಗೋಕ್ಕಾಗಿಲ್ಲ, ಒಂದು ಸೌಂದರ್ಯ ಜಗದೀಶ್ ಅದಕ್ಕೆ ಹೋಗೋಕ್ಕಾಗಲಿಲ್ಲ, ಒಂದು ದ್ವಾರಕೀಶ್ ಅವ್ರದ್ದು, ಈ ಎರಡಕ್ಕೆ ಹೋಗೋಕ್ಕಾಗಿಲ್ಲ. ಯಾಕಂದರೆ ಅವತ್ತು ನನಗೆ ಹುಷಾರಿರಲಿಲ್ಲ, ಹಾಗಾಗಿ ನನಗೆ ಹೋಗೋಕ್ಕಾಗಲಿಲ್ಲ ಸರ್. ಈ ಎರಡು ನಾನು ಕೊರಗು ಇವಾಗಲೂ ಕೊರಗ್ತೀನಿ.